ಸಪ್ತ ಋಷಿಗಳ ಒಂದು ಅನುಗ್ರಹದಿಂದ ಏಳು ದೇವರುಗಳ ಒಂದು ಪ್ರತಿಷ್ಠಾಪನೆ ಆಗಿದೆ. ಅಮಾವಾಸ್ಯೆ ಹುಣ್ಣಿಮೆಯ ದಿನ ಮತ್ತು ಪ್ರತಿ ತಿಂಗಳಲ್ಲಿ ಸ್ವಾತಿ ನಕ್ಷತ್ರ ಬರುತ್ತೆ ಸರ್. ಆ ಸ್ವಾತಿ ನಕ್ಷತ್ರದ ದಿನ ಕೂಡ ತುಂಬ ವಿಶೇಷವಾಗಿರುತ್ತೆ.
ಎಲ್ಲ ಇಲ್ಲಿ ಬಂದಮೇಲೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗಿದೆ ಸ್ವಾಮಿ. ನಮ್ಮ ಮಗನ ವಿಚಾರದಲ್ಲಿ ಮತ್ತು ಒಂದು ಮದುವೆ ವಿಚಾರ ಆಗಲಿ, ಇನ್ನೊಂದು ಮತ್ತೊಂದು ಎಲ್ಲ ನಾವಿಲ್ಲಿ ಬಂದು ಹೋದ್ಮೇಲೆ ಎಲ್ಲನೂ ಸೆಟ್ ಆಯಿತು, ಮದುವೆನೂ ಆಯಿತು.
ನಂದು ಒಂದು ಕೇಸು, ಕೋರ್ಟ್ ಕೇಸ್ ಆಗಬೇಕಾಗಿತ್ತು. ನಾನು ಬಂದಿಲ್ಲಿ ಸ್ವಾಮಿಗಳನ್ನ ಕೇಳಿದ್ವಿ. ಅವರು ಒಂಬತ್ತು ವಾರ ದೀಪಗಳು ಹಚ್ಚಿ ತೆಂಗಿನಕಾಯಿ ಒಡೆದು ಅಂತ ಹೇಳಿದ್ರು. ನಾನು ಒಂದು ಮೂರು ವಾರ ಹಚ್ಚಿದ್ದೀನಿ. ನಂದು ಅವಾಗಲೇ ನಂದು ಕೆಲಸ ಆಗಿದೆ.
ಕಣ್ಣಿಗೆ ಕಾಣಿಸಿದಂತಹ ಸಮಸ್ಯೆಗಳು, ಅದರಲ್ಲಿ ಮಾಟಾಮಂತ್ರ ಒಂದು, ಭೂತ ಪ್ರೇತ ಅಂದರೆ ಪ್ರೇತ ಬಾಧೆ ಒಂದು, ಮೂರನೇದು ಭೂಗರ್ಭದಿಂದ ಬರುವಂತಹ ಸಮಸ್ಯೆ.
ನನ್ನ ಹೆಸರು ಅಶ್ವಿನಿ ಅಂತ. ನಾನು ಸುಮಾರು ಹನ್ನೆರಡು ವರ್ಷದಿಂದ ನಾನು ಮಾಲೂರಲ್ಲೇ ಇದ್ದೀನಿ. ನಂದು ಒಂದು ಕೇಸು, ಕೋರ್ಟ್ ಕೇಸ್ ಆಗಬೇಕಾಗಿತ್ತು. ನಾನು ಬಂದಿಲ್ಲಿ ಸ್ವಾಮಿಗಳನ್ನ ಕೇಳಿದ್ವಿ. ಅವರು ಒಂಬತ್ತು ವಾರ ದೀಪಗಳು ಹಚ್ಚಿ ತೆಂಗಿನಕಾಯಿ ಒಡೆದು ನಂದಿನಿ ತುಪ್ಪದಲ್ಲಿ ದೀಪ ಹಚ್ಚಿ ಅಂತ ಹೇಳಿದ್ರು. ನಾನು ಒಂದು ಮೂರು ವಾರ ಹಚ್ಚಿದ್ದೀನಿ. ನಂದು ಅವಾಗಲೇ ನಂದು ಕೆಲಸ ಆಗಿದೆ. ನಾವಿರೋವರೆಗೂ ದೇವ್ರನ್ನ ಸೇವೆ ಮಾಡ್ತಾ ಇರ್ತೀವಿ. ಅದೇ ಇವಾಗ ನ ನಂದೇ ಒಂದು ಎಕ್ಸಾಂಪಲ್ ಅಂತ ತಗೋಬೋದು ಅವರು. ನಂದೇ ಇವಾಗ ಮೂ ಒಂದು ಒಂಬತ್ತು ವಾರ ಹಚ್ಚಿ ಅಂತ ಅವ್ರು ಹೇಳಿದಿದ್ದು ನನಗೆ. ನಾನು ಮೂರು ವಾರ ಹಚ್ಚಿದ್ದೀನಿ ಅಷ್ಟೇ. ಇವಾಗ ನಂದು ಕೆಲಸ ಆಗಿದೆ. ಇನ್ನು ಅವರು ಬಂದು ಹಚ್ಚಿದ್ರೆ ಅವ್ರಿಗೂ ದೇವ್ರು ಒಳ್ಳೇದು ಮಾಡ್ತಾನೆ. ಅದೇ ನಾವು ಇಲ್ಲಿಗೆ ಬಂದರೆ, ಈ ದೇವಸ್ಥಾನಕ್ಕೆ ಬಂದರೆ ಬೇರೆ ಕಡೆ ಏನು ಹೋಗುವಷ್ಟು ಅವಶ್ಯಕತೆ ಇರಲ್ಲ. ಯಾಕಂದರೆ ಸಾಯಿಬಾಬಾ ಇದೆ, ನರಸಿಂಹಸ್ವಾಮಿ ಇದೆ, ಶನೇಶ್ವರ ಸ್ವಾಮಿ ಇದೆ, ನಂಜುಂಡೇಶ್ವರ ಇದೆ, ಗಣಪತಿ, ನವಗ್ರಹ ಸಮೇತ ಸತಿಪತಿ ನವಗ್ರಹ ಇದೆ, ಆಂಜನೇಯ ಇದೆ. ಎಲ್ಲ ದೇವ್ರಿಗೂ ನಾವು ಇಲ್ಲೇ ಮಾಡಿಕೊಂಡು ಹೋಗ್ಬೋದು. ನಿಮ್ಗೇನೇ ಕಷ್ಟಗಳಿದ್ರು ಈ ಕ್ಷೇತ್ರಕ್ಕೆ ಬಂದು ಬೆಲ್ಲದ ದೀಪ ಅಥವಾ ತೆಂಗಿನಕಾಯಿ ಒಡೆದು ತುಪ್ಪ, ಅದರಲ್ಲಿ ತುಪ್ಪ ಹಾಕಿ ಹಚ್ತೀವಿ ಅಂತ ಹರಕೆ ಹೊತ್ಕೊಳ್ಳಿ. ಅತಿ ಶೀಘ್ರವಾಗಿ ನಿಮ್ಮದು ಹರಕೆ ಈಡೇರುತ್ತೆ.
ಸರ್, ಇದೆಲ್ಲ ಏನಪ್ಪಾ ಅಂದರೆ ಇದೆಲ್ಲ ಸರ್ಟಿಫೈಡ್ ಕೋರ್ಸಸ್ಸು. ಅಂದರೆ ನಾವು ಅಲ್ಲಿ ತರಬೇತಿಗೆ ಹೋಗಿ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳು ಕೆಲವೊಬ್ಬರು ಇದಕ್ಕೆ ತರಬೇತಿ ಕೊಡ್ತಾರೆ. ಆ ಒಬ್ಬರ ವಿಜ್ಞಾನಿಗಳ ಬಳಿ ಹೋಗಿ ನಾವು ನಾನಾ ವಿಧವಾದಂಥ ಸರ್ಟಿಫೈಡ್ ಕೋರ್ಸಸ್ ಸುಮಾರು ದಿನಗಳ ಕಾಲ ಅಲ್ಲೇ ಉಳ್ಕೊಂಡಿದ್ದು ನಾವು ಈ ಒಂದು ವಿದ್ಯೆಯನ್ನು ಕಲ್ತ್ಕೊಂಡು ಬಂದಿರ್ತೇವೆ. ಇದರಲ್ಲಿ ವೈಜ್ಞಾನಿಕವಾಗಿ ಈಗ ಕೊರೋನಾ ಬಂದ ಸಂದರ್ಭದಲ್ಲಿ ನಮಗೆ ಥರ್ಮಲ್ ಸ್ಕ್ಯಾನರ್ ಇಡ್ತಾ ಇದ್ರು. ಈ ಥರ ಯಾವುದೇ ಒಂದು ಗುಡಿಗೆ ಹೋಗಲಿ ಅಥವಾ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಹಾಸ್ಪಿಟ್ಲ್ಗೆ ಹೋಗಲಿ, ಒಳಗಡೆ ಹೋಗೋ ಮುನ್ನ ಥರ್ಮಲ್ ಸ್ಕ್ಯಾನರ್ ಇಡ್ತಾ ಇದ್ರು. ಮೊದಲೆಲ್ಲ ಏನು ಮಾಡ್ತಾ ಇದ್ರು, ಥರ್ಮಾಮೀಟರ್ ಬಾಯಲ್ಲಿ ಇಡ್ತಾ ಇದ್ರು. ಈಗ ಥರ್ಮಲ್ ಸ್ಕ್ಯಾನರ್ನ ಸೆನ್ಸರ್ನ ಇಟ್ಟು ಕಂಡುಹಿಡಿತಾ ಇದ್ರು. ಅದೇ ರೀತಿಯಾಗಿ ಈ ಒಂದು ಸ್ಕ್ಯಾನರ್ ಮಿಷಿನಲ್ಲಿ ಕಣ್ಣಿಗೆ ಕಾಣಿಸಿದಂತಹ ಅಗೋಚರ ಸಮಸ್ಯೆಗಳನ್ನು, ಅಂದರೆ ಸುಮಾರು ಜನ ಏನಾಗುತ್ತೆ ಈಗ ಭ್ರಮೆ ಅವರಿಗೆ, ಅಂದರೆ ಏನೋ ಒಂದು ಭಯ, ಯಾವುದೋ ಒಂದು ಸಮಸ್ಯೆ ಬಂದಾಗ ಏನು ಮಾಡ್ತಾರೆ, ಯಾರೋ ಒಬ್ಬರು ಮೈ ಮೇಲೆ ಬರೋ ಹತ್ರಗೋ ಅಥವಾ ಯಾವುದೋ ಒಂದು ಅಂಜನ ನೋಡೋ ಹತ್ರಗೋ ಹೋಗ್ತಾರೆ, ಅಥವಾ ಪಕ್ಕದ ಮನೆಯವರು ಅಕ್ಕದ ಮನೆಯವರು ಯಾರೋ ಸಣ್ಣ ಪುಟ್ಟ ಬೂಟಾಟಿಕೆ ಜ್ಯೋತಿಷ್ಯಗಳ ಹತ್ರ ಅಥವಾ ಡೋಂಗಿ ಸ್ವಾಮಿಗಳ ಹತ್ರ ಹೋಗ್ತಾರೆ. ಅವರು ದುಡ್ಡು ಮಾಡುವಂತಹ ಒಂದು ದಂಧೆಯನ್ನು ಇಟ್ಕೊಂಡು ಏನು ಮಾಡ್ತಾರೆ, ಬಂದಂತಹ ಯಾರೇ ಬರಲಿ ಅವರಿಗೆ ನಿಮ್ಗೊಂದು ಮಾಟಮಂತ್ರ ಆಗಿದೆ, ಭೂತಪ್ರೇತ ಆಗಿದೆ, ನಿಮ್ಮ ಚಿಕ್ಕಪ್ಪ ಮಾಡಿದ್ದಾರೆ, ದೊಡ್ಡಪ್ಪ ಮಾಡಿದ್ದಾರೆ, ಈ ರೀತಿಯಾಗಿ ಹೇಳಿ ಅವ್ರ ತಲೆ ಕೆಡಿಸಿ ಅವ್ರ ಹತ್ರ ದುಡ್ಡು ಮಾಡುವಂತಹ ಒಂದು ದಂಧೆ ಹೆಚ್ಚಾಗ್ಬಿಟ್ಟಿದೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ.
ನಮ್ಮಲ್ಲೇನಾಗುತ್ತೆ, ಯಾರೇ ಬರಲಿ ಭಕ್ತಾದಿಗಳನ್ನ ನಾವೇನ್ ಮಾಡ್ತೀವಿ, ಯಾವ ರೀತಿಯಾಗಿ ಅವರು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಫಸ್ಟ್ ನಾವು ಕಂಡುಹಿಡಿತೀವಿ, ಅಂದ್ರೆ ಡಯಾಗ್ನೈಸ್ ಮಾಡ್ತೀವಿ. ಈಗ ಪ್ರತಿ ಮನುಷ್ಯನಿಗೂ ಕೂಡ ಮೂರು ರೀತಿಯಲ್ಲಿ ಸಮಸ್ಯೆ ಬರುತ್ತೆ. ಒಂದು ಜ್ಯೋತಿಷ್ಯ ರೀತ್ಯ, ಅಂದ್ರೆ ಜನ್ಮಕುಂಡಲಿ ಪ್ರಕಾರ ಆಗಬಹುದು ಅಥವಾ ಗೋಚಾರ ರೀತ್ಯ ಆಗಬಹುದು, ಅವರಿಗೆ ಜ್ಯೋತಿಷ್ಯ ರೀತಿಯ ಸಮಸ್ಯೆ ಬರುತ್ತೆ. ಎರಡನೇದು ವಾಸ ಮಾಡುವಂತಹ ವಾಸಸ್ಥಾನ ಅಥವಾ ವ್ಯಾಪಾರ ಮಾಡುವಂತಹ ಜಾಗ, ಆ ಒಂದು ಜಾಗದ ವಾಸ್ತು ಚೆನ್ನಾಗಿಲ್ಲ ಅಂದ್ರೂ ಕೂಡ ಮನುಷ್ಯನಿಗೆ ಸಮಸ್ಯೆಗಳು ಬರುತ್ತೆ. ಮೂರನೇದು ಅಗೋಚರ ಸಮಸ್ಯೆ, ಕಣ್ಣಿಗೆ ಕಾಣಿಸಿದಂತಹ ಸಮಸ್ಯೆಗಳು. ಅದರಲ್ಲಿ ಮಾಟಾಮಂತ್ರ ಒಂದು, ಭೂತ ಪ್ರೇತ ಅಂದ್ರೆ ಪ್ರೇತ ಬಾಧೆ ಒಂದು, ಮೂರನೇದು ಭೂಗರ್ಭದಿಂದ ಬರುವಂತಹ ಸಮಸ್ಯೆ. ಅಂದ್ರೆ ನಾವು ವಾಸ ಮಾಡುವಂತಹ ಅಥವಾ ಒಂದು ಮಿನಿಮಮ್ ಆರರಿಂದ ಎಂಟು ಗಂಟೆಗಳ ಕಾಲ ಎಲ್ಲಿ ನಾವು ಕುಳಿತುಕೊಂತೀವೋ, ಅದು ಆಫೀಸ್ ಆಗ್ಬೋದು, ಮನೆ ಆಗ್ಬೋದು, ಅಥವಾ ನಾವು ವ್ಯಾಪಾರ ಮಾಡುವಂಥ ಸ್ಥಳ ಆಗ್ಬೋದು, ಆ ಸ್ಥಳದಲ್ಲಿ ಸ್ಥಾನಬಲ ಇಲ್ಲ ಅಂದಾಗ, ಸ್ಥಾನಬಲ ಅಂದ್ರೆ ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಒಂದು ಧನಾತ್ಮಕ ಶಕ್ತಿ, ಒಂದು ದೈವಿ ಶಕ್ತಿ ಇಲ್ಲ ಅಂದಾಗ ನಾವಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಇವೆಲ್ಲ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಇವೆಲ್ಲ ಕಣ್ಣಿಗೆ ಕಾಣಿಸೋದಿಲ್ಲ. ಈ ತರ ಕಣ್ಣಿಗೆ ಕಾಣಿಸಿದಂತಹ ಎಲ್ಲ ಸಮಸ್ಯೆಗಳನ್ನ ನಾವು ಈ ಒಂದು ವೈಜ್ಞಾನಿಕವಾದಂತಹ ಒಂದು ಯಂತ್ರದಿಂದ, ಮಿಷನ್ ಇಂದ ನಾವು ಕಂಡಿರ್ತೇವೆ. ಯಾವುದೇ ಒಂದು ವ್ಯಕ್ತಿ ಬಂದಾಗ ಜ್ಯೋತಿಷ್ಯ ರೀತಿಯ ಸಮಸ್ಯೆ ಇದೆಯಾ ಅಥವಾ ವಾಸ್ತುರೀತ್ಯ ಸಮಸ್ಯೆ ಇದೆಯಾ ಅಥವಾ ಆ ಒಂದು ವ್ಯಕ್ತಿ ಅಗೋಚರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ನಾವು ಮೊದಲೇನ್ ಮಾಡ್ತೇವೆ, ಅವ್ರನ್ನ ಡಯಾಗ್ನೈಸ್ ಮಾಡ್ತೀವಿ, ಅಂದ್ರೆ ಪರೀಕ್ಷೆ ಮಾಡ್ತೇವೆ. ಅದೇ ರೀತಿಯಾಗಿ ಕವಡೆ ಶಾಸ್ತ್ರ ಆಗ್ಬೋದು, ತೆಂಗಿನಕಾಯಿ ಶಾಸ್ತ್ರ ಆಗ್ಬೋದು, ತಾಂಬೂಲ ಶಾಸ್ತ್ರ ಆಗ್ಬೋದು, ಅಥವಾ ಅವರು ತಂದಿರುವಂತಹ ಯಾವುದೇ ದ್ರವ್ಯಗಳು ಅಂದ್ರೆ ಹೂವು ಆಗ್ಬೋದು, ಎಲೆ ಅಡಿಕೆ ಆಗ್ಬೋದು, ಯಾವುದೇ ರೀತಿಯಂಥ ಪದಾರ್ಥಗಳಿಂದ ನಾನಾ ವಿಧವಾಗಿ ನಾವು ಅವ್ರಿಗೇನ್ ಮಾಡ್ತೇವೆ, ಪರೀಕ್ಷೆಯನ್ನು ಮಾಡ್ತೇವೆ. ಪರೀಕ್ಷೆಯನ್ನು ಮಾಡಿದ ನಂತರ ಅವರಿಗೆ ಸಮಸ್ಯೆ ಏನಿದೆ ಅಂತ ನಿಖರವಾಗಿ ನಾವು ಕಂಡು ಹಿಡಿದು ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳನ್ನ ಮಾಡಿ ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಈ ಒಂದು ದೈವಾನುಗ್ರಹದ ಮೂಲಕ ನಾವು ನೀಡ್ತೇವೆ ಸರ್. ಎಲ್ಲರಿಗೂ ಇಲ್ಲಿ ಸಾಕಷ್ಟು ಜನಗಳಿಗೆ, ಸಾವಿರಾರು ಜನಗಳಿಗೆ ಇಲ್ಲಿ ಮದುವೆ ಆಗದಿರೋರಿಗೆ ಮದುವೆ ಆಗಿದೆ, ಮಕ್ಕಳಾಗದಿರೋರಿಗೆ ಮಕ್ಕಳಾಗಿದೆ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಿದೆ. ಎಷ್ಟೋ ಜನಗಳಿಗೆ ಕೋರ್ಟು ಕಚೇರಿ ಸಮಸ್ಯೆಗಳು, ಭೂ ವಿವಾದಗಳು, ನಾನಾ ವಿಧವಾದಂತಹ ಮಾಟಾಮಂತ್ರ ಬಾಧೆಗಳು, ಪ್ರೇತಾತ್ಮ ಬಾಧೆಗಳು, ಅನೇಕ ಜನಕ್ಕೆ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದೆ. ಹಾಗಾಗಿ ಈ ಒಂದು ದೇವಸ್ಥಾನ ಸಪ್ತ ಋಷಿಗಳ ಅನುಗ್ರಹದಿಂದ ಇಲ್ಲಿ ನೋಡಿ, ಈ ರೀತಿಯಾದಂತಹ ದೇವಸ್ಥಾನ ನಿಮಗೆ ನಮ್ಮ ಆಲ್ ಓವರ್ ಇಂಡಿಯಾದಲ್ಲೇ ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ಶನಿ, ಗುರು ಮತ್ತೆ ಲಕ್ಷ್ಮೀ ನಾರಸಿಂಹ ಸ್ವಾಮಿ, ಕುಕ್ಕುಟಾಸನ ಗಣಪತಿ, ಸಾಲಿಗ್ರಾಮ ನಂಜುಂಡೇಶ್ವರ, ದಂಪತಿ ಸಮೇತ ನವಗ್ರಹಗಳು, ಪಂಚಮುಖಿ ಆಂಜನೇಯ ಸ್ವಾಮಿ, ಈ ಎಲ್ಲಾ ದೇವಾನುದೇವತೆಗಳು ಕೂಡ ಒಂದೇ ಜಾಗದಲ್ಲಿದ್ದಾರೆ. ಇಲ್ಲಿ ನಾವು ಯಾರತ್ರನೂ ಕೂಡ ಹೆಚ್ಚಾಗಿ ದುಡ್ಡು ತಗೊಳೋದು, ಹಣ ತಗೊಳೋದು, ದಂಧೆ ಮಾಡೋದು ಮಾಡೋದಿಲ್ಲ. ಇದು ಏನಿದ್ರು ದೈವ ಪ್ರೇರಣೆಯಂತೆ, ದೈವಾನುಗ್ರಹದಂತೆ, ದೇವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ದೇವಸ್ಥಾನ ನಡೀತಾ ಇದೆ. ಎಲ್ಲರಿಗೂ ಕೂಡ ಅಷ್ಟೇ ಸುಲಭವಾಗಿ, ಸೂಕ್ಷ್ಮವಾಗಿ ಪರಿಹಾರಗಳನ್ನ ಇಲ್ಲಿ ನಾವು ಹೇಳ್ಕೊಡ್ತೇವೆ.
ನಮ್ಮ ಹೆಸರು ಸುರೇಶ್ ಶೆಟ್ಟಿ ಅಂತೇಳಿ ಅಂತ. ನಾವಿಲ್ಲೇ ವೈಟ್ ಗಾರ್ಡನಲ್ಲಿ ಇರತಕ್ಕಂಥದ್ದು. ಈ ದೇವಸ್ಥಾನ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಎಲ್ಲೂ ಈ ಥರ ದೇವಸ್ಥಾನ ಯಾವುದೂ ಇಲ್ಲ. ಯಾಕಂತಂದರೆ ಎಲ್ಲ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿ ವಿಘ್ನೇಶ್ವರನ ಆಗ್ಬೋದು, ಶಿವನು ಇರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ, ಶಿರ್ಡಿ ಸಾಯಿಬಾಬಾ, ಮಹಾತ್ಮ ಶನಿ ಮಹಾತ್ಮ ದೇವರು, ಮತ್ತು ನವಗ್ರಹಗಳು, ಪಂಚಮುಖಿ ಆಂಜನೇಯ ಸ್ವಾಮಿ ದೇವ ದೇವರು ಎಲ್ಲನೂ ಎಲ್ಲ ದೇವರುಗಳನ್ನು ಇಲ್ಲೇ ಕಾಣ್ಬೋದು. ಒಂಥರ ಒಳ್ಳೆ ಪುಣ್ಯಕ್ಷೇತ್ರ ಅಂತೇಳಿ ಹೇಳ್ಬೋದು ಇದನ್ನು. ಹೇಳ್ಬೇಕಂತಂದರೆ ಎಲ್ಲ ಇಲ್ಲಿ ಬಂದಮೇಲೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗಿದೆ ಸ್ವಾಮಿ. ನಾವು ಸ್ವಂತ ದೇವಸ್ಥಾನದ ಥರನೇ ನಾವು ಇಲ್ಲಿ ಎಲ್ಲನೂ ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಒಂದು ವಿಚಾರದಲ್ಲಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಅನುಕೂಲ ಆಗಿದೆ ಹೊರತು ಯಾರಿಗೂ ತೊಂದರೆ ಅನ್ನೋದೇನಾಗಲಿಲ್ಲ. ನಮ್ಮ ಮಗನ ವಿಚಾರದಲ್ಲಿ ಮತ್ತೆ ಒಂದು ಮದುವೆ ವಿಚಾರ ಆಗಲಿ, ಇನ್ನೊಂದು ಮತ್ತೊಂದು ಎಲ್ಲ ನಾವಿಲ್ಲಿ ಬಂದು ಹೋದ್ಮೇಲೆ ಎಲ್ಲನೂ ಸೆಟ್ ಆಯಿತು, ಮದುವೆನೂ ಆಯಿತು, ಎಲ್ಲ ಅನುಕೂಲತೆಗಳಾಯಿತು, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಹೆಸರು ರವಿ ಅಂತ, ನಮ್ಮ ಹೆಂಗಸ್ರ ಹೆಸರು ಭಾಗ್ಯ ಅಂತ ಅಂತ ಮಾಲೂರು ನಮ್ಮದು. ನಾವು ಪ್ರತಿ ವಾರ ಬರ್ತೀರಿ ಇಲ್ಲಿ, ಪ್ರತಿ ವಾರ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀರಿ. ಮತ್ತು ನನ್ನ ಮಗ ಮಾಸ್ಟರ್ಸ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಫಾರಿನಲ್ಲಿ ಅಂದ್ಕೊಂಡಿದ್ದ, ಅದು ಇಲ್ಲಿ ಬಂದಾದಮೇಲೆ ಅದು ನೆರವೇರಿದೆ. ಇವಾಗ ಮಾಸ್ಟರ್ಸು ಮಾಡಿದ್ದಾನೆ, ಪ್ಲಸ್ ಅಲ್ಲಿ ಕೆಲಸ ಕೂಡ ಸಿಕ್ಕಿದೆ ಯು ಕೆನಲ್ಲಿ, ಇಂಗ್ಲೆಂಡಲ್ಲಿ ಎಲ್ಲ. ಸ್ವಾಮಿ ಮಹಿಮೆ ತುಂಬ ಒಳ್ಳೇದಾಗಿದೆ.
ತುಂಬ ಒಳ್ಳೆಯದಾಗಿದೆ.
ಇಲ್ಲಿ ಬಂದ ಬಂದಾದ್ಮೇಲೆ ಎಲ್ಲ ತುಂಬ ಒಳ್ಳೇದಾಗಿದೆ ನಮಗೆಲ್ಲ.
ನಮ್ಮ ಹೆಸರು ಸುಶೀಲಾ ಅಂತ. ನಾವು ಅವಾಗ ಅವಾಗ ಬರ್ತಾ ಇರ್ತೀರಿ. ಇಲ್ಲಿ ಬಂದಮೇಲೆ ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ, ನನ್ನ ಮಗ ಒಬ್ಬನು ಎಮ್ ಎಸ್ ಸಿ ಮಾಡ್ತಾಯಿದ್ದ, ಈಗ ಅವ ಚೆನ್ನಾಗಿ ಓದಿ ಎಲ್ಲ ಮಾರ್ಕ್ಸ್ ಎಲ್ಲ ಚೆನ್ನಾಗಿ ಬಂದು ಚೆನ್ನಾಗಿ ಓದ್ತಾ ಇದ್ದಾನೆ. ನಮ್ಮ ದೊಡ್ಡವನಿಗೆ ಒಂದು ಒಳ್ಳೆಯ ಕೆಲಸ ಸಿಗುತ್ತೆ, ಪುಣೆಯಲ್ಲಿ ಸಿಕ್ತು. ಇವಾಗ ಮತ್ತೆ ಈಗ ಬೆಂಗಳೂರು, ಹಾಂ, ಈಗ ಮತ್ತೆ ಬೆಂಗಳೂರಲ್ಲಿ ಕೆಲಸ ಆಗಿದೆ.
ಕೆಲಸ ಸಿಗ್ಲಿ ಅಂತ ಇಲ್ಲಿ ಹರಕೆ ಹೊತ್ಕೊಂಡಿದ್ದೀರಾ?
ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೆಯದಾಯ್ತು ನಮಗೆ.
ಸರ್, ಇವರಿಗೆ ಈಗ ನಿಮಗೆ ದೇಹದಲ್ಲಿ ದೈವಿ ಶಕ್ತಿ ಅನ್ನೋದು ತುಂಬ ಕಡಿಮೆ ಇದೆ. ಅಂದರೆ ಯಾವುದೋ ಒಂದು ಕಾರಣಾಂತರದಿಂದ ನಿಮಗೆ ಮಾಟ ಮಂತ್ರ ಆಗಬಹುದು ಅಥವಾ ಪ್ರೇತಾತ್ಮ ಶಕ್ತಿ ಆಗ್ಬೋದು, ನಿಮ್ಮ ದೇಹದಲ್ಲಿ ಎಫೆಕ್ಟ್ ಆಗಿದೆ, ಅಂದರೆ ನಿಮ್ಮ ದೇಹಕ್ಕೆ ಎಫೆಕ್ಟ್ ಆಗಿದೆ.